dandeli ನಗರದ ಅಂಬೇವಾಡಿಯ ಉದ್ಯಾನವನದಲ್ಲಿ ಜಿಮ್ ಸಲಕರಣೆಗಳ ಅಳವಡಿಕೆ, ಹರ್ಷ ವ್ಯಕ್ತಪಡಿಸಿದ ಸ್ಥಳೀಯರು. dandeli ನಗರಸಭೆಯ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಸಂಜಯ್ ನಂದೇಳ್ಕರ್ ಅವರು ಪ್ರತಿನಿಧಿಸುತ್ತಿರುವ ಅಂಬೇವಾಡಿಯಲ್ಲಿರುವ ನಗರಸಭೆಯ ಅಧೀನದ ಉದ್ಯಾನವನದಲ್ಲಿ ಜಿಮ್ ಸಲಕರಣೆಗಳನ್ನು ಅಳವಡಿಸಲಾಗಿದ್ದು, ಇದು ಸ್ಥಳೀಯರ ಮೆಚ್ಚುಗೆಗೆ ಕಾರಣವಾಗಿದೆ. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ಅಂದಾಜು ಐದೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ವಿವಿಧ ರೀತಿಯ ವ್ಯಾಯಾಮ ಸಲಕರಣೆಗಳನ್ನು ಇಲ್ಲಿ ಅಳವಡಿಸಲಾಗಿದೆ. ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ವ್ಯಾಯಾಮವನ್ನು ಮಾಡಲು ಅವಶ್ಯ ಬೇಕಾದ ವ್ಯಾಯಾಮ ಸಲಕರಣೆಗಳನ್ನು ಇಲ್ಲಿ ಅಳವಡಿಸಲಾಗಿದೆ. ನಗರಸಭೆಯ ಸದಸ್ಯರಾದ ಸಂಜಯ್ ನಂದ್ಯಾಳ್ಕರ್ ಅವರ ಮನವಿಯ ಮೇರೆಗೆ ಮತ್ತು ಶಾಸಕರಾದ ಆರ್ ವಿ ದೇಶಪಾಂಡೆ ಅವರ ಸೂಚನೆಯಂತೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಾಜೇಂದ್ರ ಜೈನ್ ಅವರು ಅಂಬೇವಾಡಿಯ ಉದ್ಯಾನವನಕ್ಕೆ ಜಿಮ್ ಸಲಕರಣೆಗಳನ್ನು ಅಳವಡಿಸಲು ಅನುಮತಿಯನ್ನು ನೀಡಿ, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳಾದ ರಾಘವೇಂದ್ರ ಜೆಆರ್ ಮತ್ತು ರಾಜೇಶ್ ತಿವಾರಿ ಅವರ ನೇತೃತ್ವದಲ್ಲಿ ಇತ್ತೀಚಿನ ಕೆಲ ದಿನಗಳ ಹಿಂದೆ ಅತ್ಯುತ್ತಮವಾದ ಜಿಮ್ ಸಲಕರಣೆಗಳನ್ನು ಅಳವಡಿಸಲಾಗಿದೆ. ಉದ್ಯಾನವನವನ್ನು ಕೂಡ ಅಭಿವೃದ್ಧಿಪಡಿಸಲಾಗಿದ್ದು, ಮಕ್ಕಳು, ಹಿರಿಯರು, ಮಹಿಳೆಯರೆನ್ನದೇ ಸ್ಥಳೀಯ ನಿವಾಸಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಉದ್ಯಾನವನಕ್ಕೆ ಬಂದು ವಾಯು ವಿಹಾರ ಸೇರಿದಂತೆ ದೈಹಿಕ ಕಸರತ್ತುಗಳನ್ನು ಮಾಡುತ್ತಿದ್ದಾರೆ. ಈ ಉದ್ಯಾನವನದ ಅಭಿವೃದ್ಧಿ ಹಾಗೂ ಜಿಮ್ ಸಲಕರಣೆಗಳ ಅಳವಡಿಕೆಯ ಕುರಿತಂತೆ ಇಂದು ಭಾನುವಾರ ಸಂಜೆ ಐದೂವರೆ ಗಂಟೆ ಸುಮಾರಿಗೆ ಸ್ಥಳೀಯರು ಮಾಧ್ಯಮದ ಜೊತೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ. ನಿಮ್ದೇನು ಹೆಸರು?
ಅಥರ್ವ.
ಹಾಂ, ಈಗ ಇಲ್ಲಿ ಗಾರ್ಡನ್ ಆಗಿದೆ.
ಹಾಂ.
ಗಾರ್ಡನ್ಗೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರು ಎಲ್ಲ ಪರಿಕರಗಳನ್ನು ಹಾಕಿದ್ದಾರೆ.
ಹಾಂ.
ಏನು ಅನ್ನಿಸ್ತದೆ, ಹೇಗೆ ಅನ್ನಿಸ್ತದೆ?
ಚಲೋ ಅನ್ಸತ್ತೆ.
ಹ್ಞೂ,
ಸಂಜೆ ಹೊತ್ತಿಗೆ ಈ ಥರ ಜಿಮ್ ಮಾಡಕ್ಕೆ ಚಲೋ ಅನ್ಸತ್ತೆ.
ಹೌದಲ್ಲ?
ಹಾಂ.
ಹಾಂ ಹಾಂ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಇಲ್ಲಿ ವಾಕಿಂಗ್ ಮಾಡ್ತಾರೆ, ಜಿಮ್ ಅದು ಇದು ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನು ಮಾಡ್ತಾರೆ.
ಹಾಂ. ಹ್ಞೂ.
ಓಕೆ, ನಿಮ್ಗೆ ಖುಷಿಯಾಗಿದೆ.
ಹಾಂ.
ಎಷ್ಟು ಸಮಯ ಆಯ್ತು ಇದು ಹಾಕಿ?
ಇದು ಒಂದು ಎರಡು ಮೂರು ತಿಂಗಳಾಯಿತು.
ಭಾಳಷ್ಟು ಜನವಸತಿ ಇರುವಂತಹ ಪ್ರದೇಶ ಇದು ಅಂಬೇವಾಡಿ. ಇಲ್ಲಿ ಒಂದು ಉತ್ತಮವಾದಂತಹ ವ್ಯವಸ್ಥಿತವಾದಂತಹ ಸಲಕರಣೆಗಳನ್ನು ಅಳವಡಿಸಿಕೊಂಡು ಒಂದು ವಿಶೇಷವಾದಂಥ ಉದ್ಯಾನವನ ನಿರ್ಮಾಣ ಆಗಿದೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಡಿ. ವಿಶೇಷವಾಗಿ ಈ ಭಾಗದ ನಗರಸಭಾ ಸದಸ್ಯರಾದ ಸಂಜಯ್ ನಂದ್ಯಾಳ್ಕರ್ ಅವರ ನೇತೃತ್ವದಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಿ ಎಸ್ ಆರ್ ಯೋಜನೆಯಡಿ ಭಾಳಷ್ಟು ಜಿಮ್ ಮೆಟೀರಿಯಲ್ಸ್ಗಳನ್ನು ಕೂಡ ಇಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ. ಭಾಳ ಖುಷಿ ಅನ್ನಿಸ್ತದೆ. ವಯಸ್ಸಿನವರು, ಹಿರಿಯರು, ಮಕ್ಕಳು ಎಲ್ಲರೂ ಬರ್ತಾ ಇದ್ದಾರೆ.
ಹೌದೌದು, ಭಾಳ ಎಲ್ಲರೂ ಎಲ್ಲರೂ ಬರ್ತಾರೆ.
ಏನು ಹೇಳ್ತೀರಿ ನೀವು?
ಇಲ್ಲಿ ಬರೋದ್ರಿಂದ ಮನ್ಸಿಗೆ ಒಂಥರ ನೆಮ್ಮದಿ, ಒಂದು ಖುಷಿ, ಮತ್ತು ಮೈಯಲ್ಲಿ ಒಂದು ಟೈಪ್ ಕೂಲ್ ಅನಿಸ್ತದ್ರಿ, ಹಿಂಗೆ ಚೆನ್ನಾಗಿ
ಇಲ್ಲಿ ಬಂದು ಬಂದು
ನಿಮ್ಮ
ಚಲೋ ಆಗ್ತದೆ
ಅನಿಸ್ತದೆ.
ಹೆಸರು?
ಒಂದು ಬಂದು.
ಅಶ್ವಿನಿ.
ಏನು ಮಾಡ್ತೀರಿ
ನಾವು ಪೇಪರ್ ಮಿಲ್ ಒಳಗೆ ಜಾಬ್ ಮಾಡ್ತಾರೆ ನಮ್ಮ ಮನೆಯವರು, ವೈಫ್ ರೀ, ಹೌಸ್ ವೈಫ್.
ನೀವು? ನಿಮ್ಮ ಹೆಸರು?
ಹೌಸ್ ವೈಫ್. ನನ್ನ ಹೆಸರು ಸೌಮ್ಯ ನಾಯ್ಕ, ಹೌಸ್ ವೈಫ್ ನಾನು.
ಹಾಂ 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 ಹಾಂ.
ಈಗ ನೀವು ಡೈಲಿ ವಾಕಿಂಗ್ ಬರ್ತೀರಿ, ಜಿಮ್ ಮೆಟೀರಿಯಲ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ದೀರಿ?
ಹೌದ್ರಿ. ಹೌದ್ರಿ, ಹೌದು.
ಹೌದು ಸರ್, ಹೌದು.
ಹ್ಞೂ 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 ಹ್ಞೂ
ಡೈಲಿ ಆದ್ರೆ
ಚಲೋ ಅನ್ಸ್ತದೆ, ಮೈಯೆಲ್ಲ ಚಲೋ ಆರಾಮ್ ಅನ್ಸ್ತದೆ.
ಚಲೋ ಅವು ಚಲೋ ಎಕ್ಸಸೈಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
आते हो?
ಹಾಂ, ಡೈಲಿ ಆಗ್ತದೆ.
रोजे आते हैं।
ಹಾಂ. ಆಪ್ಕಾ ನಾಮ್?
सरबती।
ಹಾಂ ಹಾಂ. ಅಂಬೇವಾಡಿಯಲ್ಲಿರುವ ಮಹಿಳೆಯರಿಗೆ, ಮಕ್ಕಳಿಗೆ, ಹಿರಿಯರಿಗೆ ನೀವೇನು ಹೇಳ್ತೀರಿ ಈ ಗಾರ್ಡನ್ ಬಗ್ಗೆ?
ಚಲೋ ಅನಿಸ್ತೈತ್ರಿ. ಇಲ್ಲಿ ಎಲ್ಲರಿಗೂ, ಹಿರಿಯರಿಗಾಯ್ತು ಮಕ್ಕಳಿಗಾಯ್ತು, ಒಂದು ಒಳ್ಳೇದು ಇದು ಮಾಡಿಕೊಟ್ಟಿರ ಅಂತ ಅನಿಸ್ತೈತ್ರಿ.
ಮಾಡ್ಕೊಟ್ಟಿದ್ದಾರಲ್ಲ ಅವ್ರಿಗೂ.
ಎಲ್ ಒಂದು ಹೆಲ್ಪ್ ಆಗ್ತಿದೆ ರೀ, ಸಮೀಪ ಹತ್ರನೂ ಆಗ್ತದೆ ಮನೆಗೆ.
ಆರೋಗ್ಯದ ದೃಷ್ಟಿಯಿಂದ ಕೂಡ ಬಹಳ.
ಒಳ್ಳೇದಿದೆ.
ನಿಮ್ಮ ಮಕ್ಕಳು ಬರ್ತಾ ಇರ್ತಾರೆ ಇಲ್ಲಿ?
ಹೌದ್ರಿ, ಹೌದು.
ಹಾಂ, ಓಕೆ. ನಿಮ್ಮದು?
ಆರೋ.
ಹಾಂ, ಎಲ್ಲಿ ಮನೆ?
ಅಂಬೆ ಇಲ್ಲೇ.
ಹಾಂ ಹಾಂ. ಡೈಲಿ ಬರ್ತೀರಿ? ಖುಷಿ ಅನ್ನಿಸ್ತದೆ, ಏನು ಅನ್ನಿಸ್ತದೆ, ಬೇಜಾರು ಅನ್ನಿಸ್ತದ?
ಖುಷಿ ಅನ್ಸುತ್ತೆ.
ಖುಷಿ ಅನ್ನಿಸ್ತದಲ್ಲ. ಹಾಂ ಹಾಂ. ನಿಮ್ಮ ಮನೆಯಲ್ಲಿ ಎಲ್ಲರೂ ಬರ್ತಾರೆ ಇಲ್ಲಿ, ವಾಕಿಂಗ್ ಎಲ್ಲ ಮಾಡ್ತಾರಾ? ಹಾಂ ಹಾಂ. ನಿನ್ಗೆ ಯಾವ್ದು ಇಷ್ಟ ಇಲ್ಲಿ?
ಹೌದು.
ಯಾವುದು?
ಆ ಒಬ್ಬಾಕಿ ಹುಡುಗಿ ಆಟ ಆಡಕ್ಕೆ.
ಹಾಂ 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 ಹಾಂ. Okay, thank you. ನಿಮ್ಮ ಹೆಸರು?
ಈಶ್ವರ ನಾಯ್ಕ.
ಹಾಂ ಹಾಂ. ಎಲ್ಲಿ ಮನೆ?
ಇಲ್ಲೇ K P C
ಹಾಂ. ಬಹಳ ವರ್ಷದ ನಂತರ ಅಂಬೇವಾಡಿಯ ಈ ಉದ್ಯಾನವನವನ್ನು ಅತ್ಯಂತ ಈ ಭಾಗದ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯು ಸಿ ಎಸ್ ಆರ್ ಯೋಜನೆಯ ಮೂಲಕ ಇಲ್ಲಿ ಜಿಮ್ ಮೆಟೀರಿಯಲ್ಸ್, ಇನ್ನಿತರ ದೈಹಿಕ ಕಸರತ್ತು ಮಾಡುವಂಥ ಮೆಟೀರಿಯಲ್ಸ್ಗಳನ್ನು ಇನ್ಸ್ಟಾಲ್ ಮಾಡಿದ್ದಾರೆ, ವಾಕಿಂಗ್ ಪಾತ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ವಿಶೇಷವಾಗಿ ಈ ಭಾಗದ ನಗರಸಭಾ ಸದಸ್ಯರಾದ ಸಂಜಯ್ ನಂದ್ಯಾಳ್ಕರ್ ಅವರ ವಿಶೇಷ ಮುತುವರ್ಜಿಯಿಂದ ಇದನ್ನು ಒಂದು ಉದ್ಯಾನವನ ಈ ಭಾಗದ ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಏನು ಹೇಳ್ತೀರಿ ಸರ್?
ಸರಿ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ. ನೀವು ಡೈಲಿ ವಾಕಿಂಗ್ ಬರ್ತೀರಿ?
ಚೆನ್ನಾಗಿದೆ. ಬರ್ತೀನಿ ನಾನು.
ಹಾಂ ಹಾಂ. ಸಂಜೆ ಹೊತ್ತು ಬರ್ತೀರಾ?
ಸಂಜೆ ಹೊತ್ತೇ ಬರ್ತೀನಿ ನಾನು. ಆದರೆ ಮಕ್ಕಳೆಲ್ಲ ವಾಲಿಬಾಲು ಮತ್ತು ಇದು ಲಗೋರಿ, ನಾಯಿ ಥರದ್ದು ಇವೆಲ್ಲ ಸ್ವಲ್ಪ ಬಂದಾಗಬೇಕು ಬಂದಾಗ.
ಹಾಂ. ಹ್ಞೂ. ಹಾಂ ಹಾಂ. Okay okay, thank you sir ಮಾಹಿತಿಗಾಗಿ.
ಹಾಂ, thank.